Guarantee ಸ್ಪೆಷಲ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಪ್ರಧಾನಿಯ ಶಾಂತಿ ಮಂತ್ರ, ಬೀದಿಗಳಲ್ಲಿ ಉಗ್ರತಂತ್ರ, ಪಾಕ್ ನೀತಿಯೇ ಅತಂತ್ರ. ಮತ್ತೆ ಮತ್ತೆ ಪಾಕಿಸ್ತಾನದ ಡಬಲ್ ಗೇಮ್. ಸಾಕ್ಷಿ ಕೊಟ್ಟರು ನಾಚಿಕೆ ಇಲ್ಲ. ಪಾಕ್ ವಿರುದ್ಧ ಹೋರಾಟದಲ್ಲಿ ಭಾರತದ ಒಗ್ಗಟ್ಟೇ ಬಲ. ಇದೇ ಹೊತ್ತಿನ ವಿಶೇಷ ಪಾಕ್ ಡಬಲ್ ಗೇಮ್. ಪಾಕಿಸ್ತಾನ ಅನ್ನೋ ದೇಶ ಎಂತ ಕಂತ್ರಿ ದೇಶ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಒಂದು ಕಡೆ ಶಾಂತಿ ಮಂತ್ರವನ್ನ ಪಠಿಸ್ತಾ, ಮತ್ತೊಂದು ಕಡೆ ಉಗ್ರರನ್ನ ಪೊರೆದು ಪೋಷಿಸ್ತಾ ಇದೆ. ಇಡೀ ಜಗತ್ತಿನಲ್ಲಿ ಉಗ್ರರಿಗೆ ಸೇಫ್ ಪ್ಲೇಸ್ ಯಾವುದು ಅಂತ ಕೇಳಿದ್ರೆ ಪಾಕಿಸ್ತಾನ ಅಂತ ಯಾರು ಬೇಕಾದ್ರೂ ಹೇಳ್ತಾರೆ. ಇಂಥ ಪಾಕಿಸ್ತಾನದ ಪ್ರಧಾನಿ ಶಬಾಜ್ ಶರೀಫ್ ಭಾರತದ ಜೊತೆ ಮಾತುಕತೆ ನಡೆಸಬೇಕು ಅಂತಿದ್ದಾರೆ. ಅದಕ್ಕೇನು ಕಾರಣ ಅಂತ ಹೇಳ್ತೀರಾ? ಬನ್ನಿ ನೋಡೋಣ. ಏಪ್ರಿಲ್ 22, 2024 ಭಾರತದ ಪಹಲ್ಗಾಮ್ನಲ್ಲಿ ತಲೆಮಾಸಿದ ಉಗ್ರರು ದಾಳಿ ನಡೆಸಿದ್ರು. ಪಹಲ್ಗಾಮ್ನ ಬೈಸರನ್ ಕಣಿವೆಗೆ ಭೇಟಿ ನೀಡಿದ್ದ ಪ್ರವಾಸಿಗರ ಹಣೆಗೆ ಗನ್ನಿಟ್ಟು ಬುಲೆಟ್ ಅನ್ನ ಹೊಡೆದಿದ್ರು. ಅದರಲ್ಲೂ ಪ್ರವಾಸಿಗರ ಧರ್ಮ ಯಾವುದು ಅಂತ ಕೇಳಿ ಉಗ್ರರು ದಾಳಿ ನಡೆಸಿದ್ರು. ಭಾರತದಲ್ಲಿ ಉಗ್ರರು ನಡೆಸಿದ ದಾಳಿಗಳಲ್ಲಿ ಎಂದಿಗೂ ಧರ್ಮವನ್ನ ಕೇಳಿ ದಾಳಿ ಮಾಡಿರಲಿಲ್ಲ. ಆದರೆ ಪಹಲ್ಗಾಮ್ನಲ್ಲಿ ಧರ್ಮ ಕೇಳಿ ಕೇವಲ ಪುರುಷರನ್ನ ಮಾತ್ರ ಕೊಂದಿದ್ರು. ತಮ್ಮ ಗಂಡಂದಿರ ಪ್ರಾಣ ಹೋದ ಮೇಲೆ ನಮ್ಮನ್ಯಾಕ ಉಳಿಸಿದ್ದೀರಿ, ನಮ್ಮನ್ನು ಕೊಂದು ಬಿಡಿ ಅಂತ ಅವರ ಪತ್ನಿಯರು ಉಗ್ರರಿಗೆ ಮನವಿ ಮಾಡಿದ್ರು. ಆಗ ಉಗ್ರರು ಮೋದಿಗೆ ಹೋಗಿ ಹೇಳು ಅಂದಿದ್ರು. ಅಷ್ಟೇ, ಮುಂದಾಗಿದ್ದೆಲ್ಲ ಇತಿಹಾಸ. ಯಾವಾಗ ಉಗ್ರರು ಮೋದಿಗೆ ಹೋಗಿ ಹೇಳು ಅಂತ ಹೇಳಿದ್ರು ಅನ್ನೋದು ಮೋದಿ ಕಿವಿಗೆ ಬಿತ್ತು. ಅಲ್ಲಿಗೆ ಪಾಕಿಸ್ತಾನದಲ್ಲಿದ್ದ ಉಗ್ರರನ್ನ ಜವರಾಯ ಬೆನ್ನು ಹತ್ತಲು ಶುರು ಮಾಡಿದ್ದ. ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಭಾರತ ಅನೇಕ ಕ್ರಮಗಳನ್ನ ಕೈಗೊಂಡಿತ್ತು. ಸಿಂಧೂ ನದಿ ನೀರಿನ ಒಪ್ಪಂದವನ್ನ ರದ್ದು ಮಾಡಿತ್ತು. ಪಾಕಿಸ್ತಾನದ ಜೊತೆಗೆ ಎಲ್ಲ ದ್ವಿಪಕ್ಷೀಯ ಸಂಬಂಧವನ್ನ ಕಡಿದುಕೊಂಡಿತ್ತು. ಭಾರತ ಪಾಕಿಸ್ತಾನ ಗಡಿಗಳನ್ನ ಮುಚ್ಚಿತ್ತು. ಭಾರತಕ್ಕೆ ಭೇಟಿ ನೀಡುತ್ತಿದ್ದ ಪಾಕಿಸ್ತಾನಿ ಪ್ರಜೆಗಳಿಗೆ ತಮ್ಮ ದೇಶಕ್ಕೆ ವಾಪಸ್ ಹೋಗಲು ಆದೇಶಿಸಿತು. ಜೊತೆಗೆ ಉಗ್ರರ ದಾಳಿಗೆ ಉತ್ತರವನ್ನ ನೀಡಲು ನಿರ್ಧಾರವನ್ನ ಕೈಗೊಳ್ಳೋ ಸ್ವತಂತ್ರವನ್ನ ಸೇನೆಗೆ ನೀಡಿತ್ತು. ಅಲ್ಲಿಗೆ ಪಾಕಿಸ್ತಾನಕ್ಕೆ ಚರಮಗೀತೆ ಬರೆಯಲು ಭಾರತ ಸಿದ್ಧವಾಗಿತ್ತು.
ಆಪರೇಷನ್ ಸಿಂಧೂರದ ಬಳಿಕ ಬೆಚ್ಚಿ ಬಿದ್ದ ಪಾಕಿಸ್ತಾನ. ಕನಸು ಮನಸ್ಸಲ್ಲೂ ನಿರೀಕ್ಷಿಸಿರದ ರೀತಿ ಭಾರತದ ಹೊಡೆತ. ಅದರಲ್ಲೂ ಪುಲ್ವಾಮಾ ದಾಳಿ ನಡೆದ ನಂತರ ಭಾರತದ ಪ್ರಧಾನಿ ನರೇಂದ್ರ ಮೋದಿ "ಘರ್ ಮೇ ಘುಸ್ ಕೆ ಮಾರೆಂಗೆ", ಅಂದ್ರೆ ಮನೆಗೆ ನುಗ್ಗಿ ಹೊಡಿತೀನಿ ಅಂತ ಎಚ್ಚರಿಕೆ ನೀಡಿದ್ರು. 2025ರ ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತ ಇದೇ ರೀತಿಯ ಪ್ರತ್ಯುತ್ತರ ನೀಡಬಹುದು ಅಂತ ಪಾಕಿಸ್ತಾನ ಸರ್ಕಾರ ಮತ್ತು ಅಲ್ಲಿನ ಸೇನೆ ಲೆಕ್ಕಾಚಾರವನ್ನ ಹಾಕಿತ್ತು. ಆದ್ರೆ ಭಾರತ ಆಪರೇಷನ್ ಸಿಂಧೂರದಂತ ಕಾರ್ಯಾಚರಣೆ ನಡೆಸಬಹುದು ಅಂತ ಕನಸು ಮನಸ್ಸಲ್ಲೂ ಊಹಿಸಿರ್ಲಿಲ್ಲ. ಮೇ 7ರ ಮುಂಜಾನೆಯಿಂದ ಭಾರತ ಆಪರೇಷನ್ ಸಿಂಧೂರವನ್ನ ಶುರು ಮಾಡಿತ್ತು. ಮೇ 7ರಂದು ಭಾರತ ಆಪರೇಷನ್ ಸಿಂಧೂರವನ್ನ ಆರಂಭಿಸಿತ್ತು. ಆಪರೇಷನ್ ಸಿಂಧೂರ ಸಕ್ಸಸ್ ಆಗ್ತಿದ್ದಂತೆ ಭಾರತ ಮಾಹಿತಿಯನ್ನ ನೀಡಿತ್ತು. ಪಾಕಿಸ್ತಾನ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವಂತ ಉಗ್ರರ ನೆಲೆಗಳನ್ನ ಗುರಿಯಾಗಿಸಿ ದಾಳಿ ನಡೆಸಿದ್ವಿ ಅಂತ. ಇನ್ನು ಪಾಕ್ ಸೇನಾ ನೆಲೆಗಳ ಮೇಲೆ ಅಥವಾ ಪಾಕ್ ನಾಗರಿಕರ ನೆಲೆಗಳ ಮೇಲೆ ದಾಳಿ ನಡೆಸಿಲ್ಲ ಅಂತ ಹೇಳಿತ್ತು. ಯಾವಾಗ ಪಾಕ್ಗೆ ನುಗ್ಗಿ ಹೊಡೆದ್ರು, ಅಲ್ಲಿಗೆ ಪಾಕಿಸ್ತಾನ ಕೂಡ ಭಾರತದ ಮೇಲೆ ದಾಳಿಯನ್ನ ಆರಂಭಿಸಿತ್ತು. ಮೇ 7ರಂದು ಭಾರತ ಆಪರೇಷನ್ ಸಿಂಧೂರವನ್ನ ಆರಂಭಿಸಿತ್ತು. ಮೇ 7ರಂದು ಸುಮ್ಮನಿದ್ದ ಪಾಕಿಸ್ತಾನ ಭಾರತದ ಗಡಿ ಪ್ರದೇಶಗಳಲ್ಲಿ ಮೇ 8, 9, 10ರಂದು ಭಾರತದ ಗಡಿ ಪ್ರದೇಶಗಳಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ ನಡೆಸಿತ್ತು. ಭಾರತದ ಗಡಿ ಪ್ರದೇಶಗಳಲ್ಲಿ ಡ್ರೋನ್ಗಳು, ಕ್ಷಿಪಣಿಗಳನ್ನ ಬಳಸಿ ದಾಳಿಗೆ ಯತ್ನಿಸಿತ್ತು. ಪಾಕಿಸ್ತಾನ ಸೇನೆ ಗಡಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ, ಡ್ರೋನ್, ಕ್ಷಿಪಣಿ ದಾಳಿಗೆ ಪ್ರಯತ್ನಿಸಿತು. ಭಾರತ ಕುಪಿತಗೊಂಡಿತ್ತು. ಸುಖ ಸುಮ್ಮನೆ ಕಾಲು ಕೆರೆದುಕೊಂಡು ಜಗಳಕ್ಕೆ ನಿಂತಿರೋ ಪಾಕಿಸ್ತಾನಕ್ಕೆ ಸರಿಯಾದ ಬುದ್ಧಿ ಕಲಿಸಬೇಕು ಅಂತ ತೀರ್ಮಾನಿಸಿತು. ಮೇ 10ರಂದು ಆಪರೇಷನ್ ಸಿಂಧೂರದ ಭಾಗವಾಗಿ ಪಾಕ್ ವಾಯುನೆಲೆಗಳ ಮೇಲೆ ಭಾರತ ದಾಳಿ ನಡೆಸಿತು. ಪಾಕ್ ವಾಯುನೆಲೆಗಳ ಮೇಲೆ ದಾಳಿ ನಡೆಸುತ್ತಿದ್ದಂತೆ ಕದನ ವಿರಾಮಕ್ಕಾಗಿ ಪಾಕಿಸ್ತಾನ ಅಂಗಲಾಚುವ ಸ್ಥಿತಿಗೆ ಬಂದಿತ್ತು. ಭಾರತ ಬ್ರಹ್ಮೋಸ್ ಮೂಲಕ ದಾಳಿ ನಡೆಸಿದೆ ಎಂದ ಶಹಬಾಜ್. ಭಾರತದ ಜೊತೆ ಶಾಂತಿ ಮಾತುಕತೆಗೆ ಸಿದ್ಧ ಎಂದ ಪಾಕ್ ಪ್ರಧಾನಿ.
ಮೇ 10ರಂದು ಪಾಕ್ ವಾಯುಸೇನೆಗಳ ಮೇಲೆ ಭಾರತ ದಾಳಿ ನಡೆಸಿತ್ತು. ಭಾರತ ಹಾರಿಸಿದ್ದ ಕ್ಷಿಪಣಿಗಳು ಅತ್ಯಂತ ನಿಖರವಾಗಿ ಗುರಿ ಮುಟ್ಟಿದ್ವು. ಪಾಕಿನ 11 ವಾಯು ನೆಲೆಗಳನ್ನ ಧ್ವಂಸ ಮಾಡಲಾಗಿತ್ತು. ರಾವಲ್ಪಿಂಡಿಯ ಅಣುಶಕ್ತಿ ನಿಯಂತ್ರಣ ಕೇಂದ್ರದ ಮೇಲೂ ದಾಳಿ ನಡೆದಿತ್ತು. ಪಾಕಿಸ್ತಾನದ ರಕ್ಷಣಾ ವ್ಯವಸ್ಥೆಯನ್ನ ನಿಷ್ಕ್ರಿಯಗೊಳಿಸಿ ದಾಳಿ ನಡೆಸುವಲ್ಲಿ ಭಾರತ ಯಶಸ್ವಿಯಾಗಿತ್ತು. ಇಷ್ಟಾದ್ರೂ ಪಾಕಿಸ್ತಾನ ಮಾತ್ರ ತನ್ನ ದೇಶದಲ್ಲಿ ಯಾವುದೇ ದಾಳಿ ನಡೆದಿಲ್ಲ ಅಂತ ಸುಳ್ಳು ಪ್ರಚಾರವನ್ನ ಮಾಡಿಕೊಂಡು ಬಂದಿತ್ತು. ಅಲ್ಲದೆ ಭಾರತದ ಹೈಟೆಕ್ ಯುದ್ಧ ವಿಮಾನ ರಫೇಲ್ ಅನ್ನ ಹೊಡೆದು ಉರುಳಿಸಿದ್ದೀವಿ ಅಂತ ತನ್ನ ಬೆನ್ನನ್ನ ತಾನೇ ತಟ್ಟಿಕೊಂಡಿತ್ತು. ಪಾಕ್ ವಾಯು ನೆಲೆಗಳ ಮೇಲೆ ಭಾರತ ದಾಳಿ ನಡೆಸಿದ್ದಕ್ಕೆ ಸೂಕ್ತ ಸಾಕ್ಷ್ಯಗಳನ್ನ ನೀಡಿತ್ತು. ದಾಳಿಗೂ ಮೊದಲು, ದಾಳಿ ನಂತರದ ಉಪಗ್ರಹಗಳ ಚಿತ್ರಗಳನ್ನ ಬಿಡುಗಡೆ ಮಾಡಲಾಗಿತ್ತು. ಆದರೆ ಪಾಕಿಸ್ತಾನ ಮಾತ್ರ ಯಾವುದೇ ಸಾಕ್ಷ್ಯವನ್ನ ನೀಡಲಿಲ್ಲ. ಬದಲಿಗೆ ಭಾರತದ ವಿರುದ್ಧ ನಡೆದ ಯುದ್ಧದಲ್ಲಿ ನಿರ್ಣಾಯಕ ಜಯವನ್ನ ಸಾಧಿಸಿದ್ದೇವೆ ಅಂತ ಬಡಬಡಿಸಿತ್ತು. ಆದರೆ ಇದೇ ಮೊದಲ ಬಾರಿಗೆ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಭಾರತ ನಿಖರವಾಗಿ ದಾಳಿ ನಡೆಸಿದೆ ಅಂತ ಒಪ್ಪಿಕೊಂಡಿದ್ದಾರೆ. ಅದರಲ್ಲೂ ಪಾಕ್ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಸೈಯದ್ ಆಸಿಮ್ ಮುನೀರ್ ಎದುರೇ ಭಾರತದ ಬ್ರಹ್ಮೋಸ್ ದಾಳಿ ನಡೆಸಿದೆ ಅಂತ ಹೇಳಿಕೊಂಡು ಜಗತ್ತಿನಲ್ಲಿ ಸಿಂಪತಿಗಿಟ್ಟಿಸಲು ಪ್ರಯತ್ನಿಸಿದ್ದಾರೆ.
9th and 10th night, we decided to respond in a measured fashion to Indian aggression, and we had decided that at 4:30 in the morning after Fajr prayers, Pakistan Armed Forces, led very ably by our Field Marshal, Chief Army Staff sitting here, Syed Asim Munir, to teach a lesson to our enemy. But before that hour reached, India again launched missile attacks, BrahMos, and hit Pakistan's various provinces, including airport in Rawalpindi and other places.
ಕೇಳಿಸ್ಕೊಂಡ್ರಲ್ವಾ ಪಾಕ್ ಪ್ರಧಾನಿ ಶರೀಫ್ ಮಾತನ್ನ? ಇದುವರೆಗೆ ಭಾರತ ನಮ್ಮ ಮೇಲೆ ದಾಳಿ ನಡೆಸಲು ಪ್ರಯತ್ನಿಸಿದೆ. ಭಾರತಕ್ಕೆ ನಿರ್ಣಾಯಕ ಗೆಲುವು ಸಿಕ್ಕಿಲ್ಲ. ಭಾರತದ 6 ಯುದ್ಧ ವಿಮಾನಗಳನ್ನ ಹೊಡೆದು ಉರುಳಿಸಿದ್ದೇವೆ, ಹಾಗೆ ಹೀಗೆ ಅಂತ ಪಾಕಿಸ್ತಾನ ಬೊಗಳೆ ಬಿಟ್ಟಿತ್ತು. ಈಗ ಪಾಕಿಸ್ತಾನದ ಪ್ರಧಾನಿಯೇ ಭಾರತ ದಾಳಿ ನಡೆಸಿರೋದು ನಿಜ ಅಂತ ಹೇಳ್ಕೊಂಡಿದ್ದಾರೆ. ಅದರಲ್ಲೂ ಪಾಕಿಸ್ತಾನ, ಅಜರ್ಬೈಜಾನ್, ಟರ್ಕಿ ದೇಶಗಳ ಸಮ್ಮೇಳನದಲ್ಲಿ ತಮ್ಮ ಸೇನಾ ಮುಖ್ಯಸ್ಥ ಆಸಿಫ್ ಮುನೀರ್ ಎದುರೇ ಸತ್ಯವನ್ನ ಒಪ್ಕೊಂಡಿದ್ದಾರೆ. ಅಲ್ಲದೆ ಪಾಕಿಸ್ತಾನಕ್ಕೆ ಯುದ್ಧ ಬೇಡ, ಶಾಂತಿ ಬೇಕು, ಇದಕ್ಕಾಗಿ ನಾವು ಯಾವುದೇ ಚರ್ಚೆಗೆ ಸಿದ್ಧ ಅಂತ ಹೇಳಿದ್ದಾರೆ. ಈ ಮೂಲಕ ಆಪರೇಷನ್ ಸಿಂಧೂರದ ಬಳಿಕ ಪಾಕಿಸ್ತಾನ ಹೆದರಿ ಮೂಲೆ ಸೇರಿದೆ ಅನ್ನೋದು ಇದರಿಂದ ಪ್ರೂವ್ ಆಗಿದೆ. ಪಾಕಿಸ್ತಾನದ ಪ್ರಧಾನಿ ವಿದೇಶಗಳಲ್ಲಿ ಭಾರತದ ಜೊತೆ ಶಾಂತಿ ಮಾತುಕತೆ ಆಗಬೇಕು ಅಂತಾರೆ. ಆದ್ರೆ ಅಲ್ಲಿನ ಸೇನೆಗೆ ಇದು ಬೇಡ ಅನ್ನೋದು ಮತ್ತೆ ಪ್ರೂವ್ ಆಗಿದೆ. ಅತ್ತ ಅಜರ್ಬೈಜಾನ್ನಲ್ಲಿ ಶೆಹಬಾಜ್ ಶರೀಫ್ ಭಾರತದ ಜೊತೆ ಚರ್ಚೆಗೆ ಆಹ್ವಾನವನ್ನ ನೀಡ್ತಿದ್ರೆ, ಇತ್ತ ಪಾಕಿಸ್ತಾನದಲ್ಲಿ ಸಚಿವರು ಉಗ್ರರ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಇದು ಪಾಕಿಸ್ತಾನದ ದ್ವಿಮುಖ ನೀತಿಗೆ ಉತ್ತಮ ಉದಾಹರಣೆಯಾಗಿದೆ. ಇದರ ನಡುವೆ ಪಾಕ್ ಪ್ರಜೆಗಳು ನರಕವನ್ನ ಅನುಭವಿಸುತ್ತಿದ್ದಾರೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ये बनने वाला मुल्क आपकी ख्वाबों में भी इंशाअल्लाह न मिटेगा, ना मिटा सकेंगे दुनिया के नक्शे से। इंशाअल्लाह हिंदुस्तान मिटेगा, इसराइल मिटेगा। पाकिस्तान कल भी जिंदाबाद था, पाकिस्तान आज भी जिंदाबाद है, पाकिस्तान कल भी जिंदाबाद रहेगा। दुश्मन को पैगाम देते हैं नारे तकबीर के जरिए, तकबीर ऐसी हो दुश्मन के ऐवानों तक आवाज जाए। नारे तकबीर। पाकिस्तान का मतलब क्या? पाकिस्तान का मतलब क्या? पाकिस्तान का मतलब क्या? हाफिज सईद से रिश्ता क्या? खालिद मकबूल संधू से रिश्ता क्या? राशिद अली संधू से रिश्ता क्या? डॉक्टर मुहम्मद हाशमी से रिश्ता क्या? हमीद हसन गुज्जर से रिश्ता क्या? शौकत अली विर्क से रिश्ता क्या? नारायण तकबीर, शेख शाहिद हमीद से रिश्ता क्या?
ಪಾಕಿಸ್ತಾನ ಹಿಂದೆಯೂ ಇತ್ತು, ಈಗಲೂ ಇದೆ, ಮುಂದೆಯೂ ಇರುತ್ತೆ. ಹೀಗಂತ ಹೇಳ್ತಿರೋದು ಪಾಕಿಸ್ತಾನದ ಪ್ರಧಾನಿಯೂ ಅಲ್ಲ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥನೂ ಅಲ್ಲ, ಪಾಕಿಸ್ತಾನದ ಪ್ರಜೆಗಳಂತೂ ಅಲ್ಲವೇ ಅಲ್ಲ. ಬದಲಿಗೆ ವಿಶ್ವಸಂಸ್ಥೆ ಘೋಷಿಸಿರೋ ಉಗ್ರರು. ಒಬ್ಬರಲ್ಲ, ಇಬ್ಬರಲ್ಲ, ಹಲವಾರು ಉಗ್ರರು ಪಾಕಿಸ್ತಾನದ ಪಂಜಾಬ್ನಲ್ಲಿರೋ ಕಸೂರ್ನಲ್ಲಿ ಬಹಿರಂಗ ಸಭೆ ನಡೆಸಿದ್ರು. ಪಾಕಿಸ್ತಾನದ ಮಾನ ಮರ್ಯಾದೆ ಹರಾಜಾಗೋ ರೀತಿಯಲ್ಲಿ ಉಗ್ರರ ಜೊತೆ ಪಾಕಿಸ್ತಾನದ ಸಚಿವರು ವೇದಿಕೆ ಹಂಚಿಕೊಂಡಿದ್ರು. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್, ಪಂಜಾಬ್ ಸಿಎಂ ಮರಿಯಂ ನವಾಜ್ ಆಪ್ತರೇ ವೇದಿಕೆ ಹಂಚಿಕೊಳ್ಳೋ ಮೂಲಕ ಪಾಕಿಸ್ತಾನದ ಮುಖವಾಡ ಕಳಚಿಬಿದ್ದಿದೆ. ಪಾಕಿಸ್ತಾನದ ಕುರಿತು ಒಂದು ಮಾತಿದೆ, ಎಲ್ಲ ದೇಶಗಳಿಗೂ ಒಂದು ಸೇನೆ ಇರುತ್ತೆ, ಆದರೆ ಪಾಕಿಸ್ತಾನದ ಸೇನೆಗೆ ಒಂದು ದೇಶವಿದೆ ಅನ್ನೋ ಮಾತು ಈಗ ನಿಜವಾಗ್ತಿದೆ.
ये बनने वाला मुल्क आपकी ख्वाबों में भी इंशाअल्लाह न मिटेगा, ना मिटा सकेंगे दुनिया के नक्शे से। इंशाअल्लाह हिंदुस्तान मिटेगा, इसराइल मिटेगा। पाकिस्तान कल भी जिंदाबाद था, पाकिस्तान आज भी जिंदाबाद है, पाकिस्तान कल भी जिंदाबाद रहेगा। दुश्मन को पैगाम देते हैं नारे तकबीर के जरिए, तकबीर ऐसी हो दुश्मन के ऐवानों तक आवाज जाए। नारे तकबीर। पाकिस्तान का मतलब क्या? पाकिस्तान का मतलब क्या? पाकिस्तान का मतलब क्या? हाफिज सईद से रिश्ता क्या? खालिद मकबूल संधू से रिश्ता क्या? राशिद अली संधू से रिश्ता क्या? डॉक्टर मुहम्मद हाशमी से रिश्ता क्या? हमीद हसन गुज्जर से रिश्ता क्या? शौकत अली विर्क से रिश्ता क्या? नारे तकबीर। शेख शाहिद हमीद से रिश्ता क्या?
ಪಾಕ್ ಸಚಿವರ ಜೊತೆ ಕಾಣಿಸಿಕೊಂಡ ಹಫೀಜ್ ಪುತ್ರ. ಪ್ರಾಣ ಭಯದಲ್ಲಿರೋ ಉಗ್ರರಿಗೆ ಪಾಕಿಸ್ತಾನದಿಂದ ಭದ್ರತೆ. ಅಜರ್ಬೈಜಾನ್, ಟರ್ಕಿ, ಪಾಕಿಸ್ತಾನ ದೂರದ ಅಜರ್ಬೈಜಾನ್ನ ಲಾಚಿನ್ನಲ್ಲಿ ತ್ರಿರಾಷ್ಟ್ರಗಳ ಸಮ್ಮೇಳನ ಏರ್ಪಡಿಸಿದ್ವು. ಅಲ್ಲಿ ಮಾತನಾಡಿದ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಭಾರತದ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ರು. ಅಲ್ಲದೆ ಭಾರತ ಬ್ರಹ್ಮೋಸ್ ಕ್ಷಿಪಣಿಗಳನ್ನ ಹಾರಿಸಿ ದಾಳಿ ಮಾಡಿದೆ ಅಂದಿದ್ರು. ಭಾರತದ ಜೊತೆಗೆ ಶಾಂತಿ ಮಾತುಕತೆಗೆ ನಾವು ಸಿದ್ಧ ಅಂತ ಹೇಳಿದ್ರು. ಆದರೆ ಭಾರತ ಯಾವುದೇ ಕಾರಣಕ್ಕೂ ಪಾಕಿಸ್ತಾನದ ಜೊತೆಗೆ ಚರ್ಚೆಗೆ ಸಿದ್ಧವಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಉಗ್ರರಿಗೆ ನೀಡ್ತಿರೋ ಬೆಂಬಲ ನಿಲ್ಲಿಸುವವರೆಗೆ ಮಾತುಕತೆ ಅಸಾಧ್ಯ ಅನ್ನೋದು ಭಾರತದ ನಿಲುವಾಗಿದೆ.
मोहतरम भाइयों, आपको याद है 22 अप्रैल को ये पहलगाम का वाकया हुआ। मैं उन दिनों इससे एक दिन पहले शुहदाए गज़ा कॉन्फ्रेंस के लिए कराची के शाहराए कायदीन मज़ार कायद पर था, तो मुझे खबर मिली पहलगाम में वाकया हुआ है और हिंदुस्तान ने जनाब उसका मास्टर माइंड मुझे बना दिया। मैं अपने हलके में अपने अवाम के दरमियान ताज़ियतें करता
ಅತ್ತ ಅಜರ್ಬೈಜಾನ್ನಲ್ಲಿ ಪಾಕ್ ಪ್ರಧಾನಿ ಶಾಂತಿ ಮಂತ್ರ ಪಠಿಸ್ತಿದ್ರೆ, ಇತ್ತ ಪಾಕಿಸ್ತಾನದ ಪಂಜಾಬ್ನ ಕಸೌರ್ನಲ್ಲಿ ಉಗ್ರರು ಮತ್ತೆ ಬಾಲ ಬಿಚ್ಚಿದ್ದಾರೆ. ಕಸೌರ್ನಲ್ಲಿ ನಡೆದ ಸಭೆಯಲ್ಲಿ ಲಷ್ಕರ್ ಎ ತೈಬಾ ಮುಖ್ಯಸ್ಥ ಹಫೀಜ್ ಸಯೀದ್ ಮಗ ತಲ್ಹಾ ಸಯೀದ್ ಭಾಗವಹಿಸಿದ್ದ. ಈ ಸಭೆಯಲ್ಲಿ ಪಾಕಿಸ್ತಾನದ ಸಚಿವರು ಮಾನ ಮರ್ಯಾದೆ ಬಿಟ್ಟು ಭಾಗಿಯಾಗಿದ್ರು. ಅಲ್ಲದೆ ಇದೇ ಸಭೆಯಲ್ಲಿ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಅಂತ ಪರಿಗಣಿಸಿರೋ ಲಷ್ಕರ್ ಎ ತೈಬಾ ಉಪನಾಯಕ ಸೈಫುಲ್ಲಾ ಕಸೂರಿ ಭಾರತದ ವಿರುದ್ಧ ವಿಷ ಕಾರಿದ್ದಾನೆ. ಪಹಲ್ಗಾಮ್ ದಾಳಿಗೆ ನಾನೇ ಕಾರಣ ಅಂತ ಭಾರತ ಆರೋಪಿಸಿದೆ. ನನ್ನನ್ನ ಉಗ್ರ ಅಂತ ಬಿಂಬಿಸಲು ಪ್ರಯತ್ನಿಸಲಾಗ್ತಿದೆ. ಇದಕ್ಕೆ ತಕ್ಕ ಬೆಲೆಯನ್ನ ಭಾರತ ತೆರಬೇಕಿದೆ ಅಂತ ಬಾಯಿಗೆ ಬಂದಂತೆ ಬಡಬಡಿಸಿದ್ದಾನೆ. ಮೋದಿಗೆ ಹೇಳಿದ್ರೆ ಏನಾಗುತ್ತೆ ಅಂತ ಗೊತ್ತಿದ್ರೂ ಇಲ್ಲ ಭಯ. ಮೋದಿ ಹೇಳ್ತೀನಿ ಕೇಳು ಅಂತ ಬಾಲ ಬಿಚ್ಚಿದ ಉಗ್ರ ಹಜಾಮಿ. ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿದ ಉಗ್ರರು ಮೋದಿಗೆ ಹೋಗಿ ಹೇಳು ಅಂತ ಹೇಳಿದ್ರು. ಮೋದಿಗೆ ಹೋಗಿ ಹೇಳಿದ್ರೆ ಏನಾಗುತ್ತೆ ಅಂತ ಭಾರತೀಯ ಸೇನೆ ತೋರಿಸಿದೆ. ಆಪರೇಷನ್ ಸಿಂಧೂರ್ ಮೂಲಕ ಪಾಕಿಸ್ತಾನದ ಯಾವ ಜಾಗವೂ ಉಗ್ರರಿಗೆ ಸೇಫ್ ಅಲ್ಲ. ಭಾರತದ ತಂಟೆಗೆ ಬಂದ್ರೆ ನುಗ್ಗಿ ಹೊಡಿತೀವಿ ಅಂತ ಭಾರತೀಯ ಸೇನೆ ತೋರಿಸಿದೆ. ಇಷ್ಟಾದ್ರೂ ಪಾಕಿಸ್ತಾನದಲ್ಲಿ ಟೈಟ್ ಸೆಕ್ಯೂರಿಟಿಯಲ್ಲಿರೋ ಉಗ್ರರು ಬುದ್ಧಿಯನ್ನೇ ಕಲಿತಂತೆ ಕಾಣ್ತಿಲ್ಲ ಅನ್ನೋದು ಮತ್ತೆ ಪ್ರೂವ್ ಆಗಿದೆ. ಕಸೌರ್ನಲ್ಲಿ ನಡೆದ ಸಭೆಯಲ್ಲಿ ಮತ್ತೊಬ್ಬ ಉಗ್ರ ಮುಜಾಮಿಲ್ ಹಜಾಮಿ ಪ್ರಧಾನಿ ಮೋದಿಗೆ ಆವಾಜ್ ಹಾಕಿದ್ದಾನೆ.
अपने दुश्मन को पैगाम दे रहे हैं कि जरा ध्यान से ये बात सुनना, जरा गौर करना, तुम हमें अपनी गोली से डराते हो, मोदी हम तुझे वाज़े पैगाम देते हैं, हमारे तो बच्चे तेरे मिसाइलों से नहीं डरे, हम तेरी गोली से कहां डरेंगे। और ये पैगाम सुन, ये वाज़े पैगाम है, हमें खौफजदा न तेरे बड़े कर सके न तू कर सकेगा। तू तारीख जरा देख ले, इस हिंदुस्तान के अंदर तेरे बाप दादा की तारीख क्या है और हमारे आबाओ अजदाद की तारीख क्या है। तेरे बाप दादा ने हमेशा हमारे आबाओ
ಕರೆಂಟ್ ಇಲ್ಲ, ನೀರಿಲ್ಲ, ಗ್ಯಾಸ್ ಇಲ್ಲ, ಪಾಕ್ ಪ್ರಜೆಗಳು ತತ್ತರ. ದೇಶದ ಸಮಸ್ಯೆಗಳ ಬದಲಿಗೆ ಭಾರತವೇ ಪಾಕಿಸ್ತಾನದ ಟಾರ್ಗೆಟ್.
ಪಾಕಿಸ್ತಾನ ಅನ್ನೋ ದೇಶ ಬರ್ಬಾದ್ ಆಗಿ ಹೋಗಿದೆ. ಭಾರತದ ವಿರುದ್ಧ ಹೀಗೆ ಬಾಯಿಗೆ ಬಂದಂತೆ ಬಡಬಡಿಸೋ ಉಗ್ರರಿಗೆ ನೆರವು ನೀಡುತ್ತಿರೋ ಪಾಕಿಸ್ತಾನ ತನ್ನ ದೇಶದ ಪ್ರಜೆಗಳಿಗೆ ಸರಿಯಾಗಿ ವಿದ್ಯುತ್ ಪೂರೈಸ್ತಿಲ್ಲ. ನೀರು ಪೂರೈಕೆ ಮಾಡೋದನ್ನು ಮರೆತಿದೆ. ಗ್ಯಾಸ್ ಪೂರೈಕೆ ಅಂತೂ ಆ ದೇಶಕ್ಕೆ ಸಾಧ್ಯವೇ ಇಲ್ಲ ಅಂತಹ ಪರಿಸ್ಥಿತಿಯಲ್ಲಿದೆ. ಇದೇ ಕಾರಣಕ್ಕೆ ಭಾರತ ಆಪರೇಷನ್ ಸಿಂಧೂರದ ಭಾಗವಾಗಿ ಪಾಕ್ ವಾಯುನೆಲೆಗಳ ಮೇಲೆ ದಾಳಿ ಮಾಡ್ತಿದ್ದಂತೆ ಕದನ ವಿರಾಮಕ್ಕೆ ಬೇಡಿಕೊಂಡಿತ್ತು. ಒಂದು ವೇಳೆ ಭಾರತ ಪಾಕ್ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ನಡೆದರೆ ಪಾಕಿಸ್ತಾನ ಅನ್ನೋ ದೇಶ ಮೂರೇ ಮೂರು ದಿನದಲ್ಲಿ ಜಗತ್ತಿನ ಭೂಪಟದಿಂದಲೇ ಮಾಯವಾಗುತ್ತೆ. ಇದು ಗೊತ್ತಿದ್ರೂ ಅಲ್ಲಿನ ಸರ್ಕಾರ, ಸೇನೆ ತಮಗೆ ಬರ್ತಿರೋ ಅಂತಾರಾಷ್ಟ್ರೀಯ ನೆರವನ್ನ ಉಗ್ರರಿಗೆ ನೀಡೋ ಮೂಲಕ ಪಾಕಿಸ್ತಾನವನ್ನ ಬರ್ಬಾದ್ ಮಾಡ್ತಿದ್ದಾರೆ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತೋರಿಸಿದ ಭಾರತದ ನಾಯಕರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಪರ ಶಶಿ ತರೂರ್ ಲಾಬಿ. ಅಜರ್ಬೈಜಾನ್ನಲ್ಲಿ ನಿಂತು ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಭಾರತದ ಜೊತೆಗೆ ಶಾಂತಿ ಮಾತುಕತೆಗೆ ಸಿದ್ಧ ಅಂದಿದ್ದಾರೆ. ಇದಕ್ಕೆ ಭಾರತ ಸದ್ಯಕ್ಕೆ ಏನೂ ಉತ್ತರ ನೀಡಿಲ್ಲ. ಆದರೆ ಭಾರತದ ಪರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಾಬಿ ಮಾಡ್ತಿರೋ Congress ನಾಯಕ, ವಿಶ್ವಸಂಸ್ಥೆಯ ಭಾರತದ ಮಾಜಿ ಪ್ರತಿನಿಧಿ ಶಶಿ ತರೂರ್ ಇದು ಸಾಧ್ಯವೇ ಇಲ್ಲ ಅಂದಿದ್ದಾರೆ. ಯಾವುದೇ ಕಾರಣಕ್ಕೂ ಪಾಕಿಸ್ತಾನದ ಜೊತೆ ಚರ್ಚೆಗೆ ಭಾರತ ಸಿದ್ಧವಿಲ್ಲ. ಪಾಕಿಸ್ತಾನ ಎಲ್ಲಿಯವರೆಗೆ ಉಗ್ರರಿಗೆ ನೆಲೆ ನೀಡೋದನ್ನ ನಿಲ್ಲಿಸೋದಿಲ್ವೋ ಅಲ್ಲಿಯವರೆಗೆ ಶಾಂತಿ ಮಾತುಕತೆ ಅಸಾಧ್ಯ ಅಂತ ಖಂಡತುಂಡವಾಗಿ ಹೇಳಿದ್ದಾರೆ. ರಾಜತಾಂತ್ರಿಕವಾಗಿ ತಾನೆಷ್ಟು ಅನುಭವಿ ಅನ್ನೋದನ್ನ ತರೂರ್ ಮತ್ತೆ ಪ್ರೂವ್ ಮಾಡಿದ್ದಾರೆ. ಆಪರೇಷನ್ ಸಿಂಧೂರದಲ್ಲಿ ಪ್ರಾಣ ಕಳೆದುಕೊಂಡ ಪಾಕಿಗಳ ಪರ ಕೊಲಂಬಿಯಾ ಅನುಕಂಪ ತೋರಿಸಿತ್ತು. ಈ ಕುರಿತು ಹೇಳಿಕೆಯನ್ನ ರಿಲೀಸ್ ಮಾಡಿತ್ತು. ಆದರೆ ಕೊಲಂಬಿಯಾ ಸರ್ಕಾರದ ಪ್ರತಿನಿಧಿಗಳ ಜೊತೆ ಮಾತನಾಡಿರೋ ಶಶಿ ತರೂರ್ ಪರಿಸ್ಥಿತಿ ಕುರಿತು ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಶಶಿ ತರೂರ್ ಮಧ್ಯಪ್ರವೇಶ ಮಾಡ್ತಿದ್ದಂತೆ ಕೊಲಂಬಿಯಾ ತಾನು ರಿಲೀಸ್ ಮಾಡಿದ್ದ ಹೇಳಿಕೆಯನ್ನ ವಾಪಸ್ ಪಡೆದಿದೆ. ಇದೆಲ್ಲವನ್ನ ನೋಡಿದ್ರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನ ಇಡೀ ಜಗತ್ತಿಗೆ ಭಾರತ ಸಮರ್ಥವಾಗಿ ತೋರಿಸಿಕೊಟ್ಟಿದೆ.
ದಿನೇ ದಿನೇ ಪಾಕಿಸ್ತಾನ ತನ್ನ ಮಾನವನ್ನ ತಾನೇ ಹರಾಜು ಹಾಕೊಳ್ತಿದೆ. ಒಂದು ಕಡೆ ಅಲ್ಲಿನ ಪ್ರಧಾನಮಂತ್ರಿ ಶಾಂತಿ ಮಾತುಕತೆಗೆ ಸಿದ್ಧ ಅಂತಿದ್ರೆ, ಇನ್ನೊಂದೆಡೆ ಪಾಕಿಸ್ತಾನದಲ್ಲೇ ಉಗ್ರರು ಭಾರತದ ವಿರುದ್ಧ ವಿಷ ಕಾರ್ತಿದ್ದಾರೆ. ಇದೆಲ್ಲವೂ ಪಾಕಿಸ್ತಾನದ ದ್ವಿಮುಖ ನೀತಿಗೆ ಉತ್ತಮ ಉದಾಹರಣೆಯಾಗಿದೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.